ಫೋನ್ ಮಾಡಿದ್ರೆ ಯಾರಿಗೇನ? ಈಗ ದಾಡಿಸ್ತೀವಿ ಹೆಂಗಾನ ಮಾಡಿ ನಾವು. ಯಾಕ?
ನಗರ ಸೇರಿದಂತೆ ಜಿಲ್ಲೆಯ ಹಲವೆಡೆ ಸುರಿದ ಭಾರೀ ಮಳೆಯಿಂದಾಗಿ ತಾಲೂಕಿನ ಜಾಗೀರ್ ವೆಂಕಟಾಪುರ ಸಮೀಪದಲ್ಲಿರುವ ಹಳ್ಳದ ತಾತ್ಕಾಲಿಕ ರಸ್ತೆಯು ಕೊಚ್ಚಿ ಹೋಗಿದ್ದು, ಇದರಿಂದಾಗಿ ಗ್ರಾಮದ ಸಂಪರ್ಕ ಕಡಿತಗೊಂಡಿದೆ. ಕಳೆದ ಹಲವು ತಿಂಗಳಿನಿಂದ ಗ್ರಾಮದ ಸಮೀಪದಲ್ಲಿರುವ ಹಳ್ಳದ ಸೇತುವೆ ಕಾಮಗಾರಿ ಕೈಗೊಳ್ಳಲಾಗಿತ್ತು. ಇದರಿಂದಾಗಿ ತಾತ್ಕಾಲಿಕ ರಸ್ತೆ ನಿರ್ಮಿಸಲಾಗಿತ್ತು. ಭಾರೀ ಮಳೆಯಾಗಿದ್ದರಿಂದ ಹಳ್ಳ ತುಂಬಿ ತಾತ್ಕಾಲಿಕ ಸೇತುವೆ ಕೊಚ್ಚಿ ಹೋಗಿದೆ. ಘಟನೆಯಿಂದಾಗಿ ಎರಡು ಗ್ರಾಮಗಳ ನಡುವಿನ ಸಂಪರ್ಕ ಕಡಿತಗೊಂಡಿದ್ದು, ಸಂಚಾರಕ್ಕೆ ಸಮಸ್ಯೆ ಉಂಟಾಗಿದೆ. ಮಳೆಗಾಲ ಆರಂಭದ ಪೂರ್ವದಲ್ಲಿಯೇ ಹಳ್ಳದ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಬೇಕಾಗಿತ್ತು. ಕೆಲಸವನ್ನು ನಿಧಾನಗತಿಯಲ್ಲಿ ನಡೆಸಿದ್ದರಿಂದ ಈ ಪರಿಸ್ಥಿತಿ ಉಂಟಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸ್ಥಳೀಯರಾಗಿರುವ ಸಿದ್ದಲಿಂಗಯ್ಯ ಅವರು ಮಾತನಾಡಿ, ಸೇತುವೆ ನಿರ್ಮಾಣ ಕಾರ್ಯ ನಡೆಯುತ್ತಿರುವುದರಿಂದ ತಾತ್ಕಾಲಿಕ ರಸ್ತೆ ನಿರ್ಮಿಸಲಾಗಿತ್ತು. ಮಳೆ ನೀರಿನ ರಭಸಕ್ಕೆ ಅದು ಕೊಚ್ಚಿ ಹೋಗಿರುವುದರಿಂದ ರಾಯಚೂರು ಪಟ್ಟಣಕ್ಕೆ ತೆರಳಲು ಪ್ರಯಾಸ ಪಡಬೇಕಾಗಿದೆ. ಈ ರಸ್ತೆಯ ಮುಖಾಂತರ ನಾವು ರಾಯಚೂರು ನಗರವನ್ನು ಕೇವಲ 10 ಕಿಲೋಮೀಟರ್ ಅಂತರದಲ್ಲಿ ತಲುಪಬಹುದು. ಆದರೆ ಈಗ ರಸ್ತೆ ನೀರು ಪಾಲಾಗಿರುವ ಹಿನ್ನೆಲೆಯಲ್ಲಿ ಸುತ್ತು ಬಳಸಿ ನಗರಕ್ಕೆ ತಲುಪಬೇಕಾದರೆ 40 ಕಿಲೋಮೀಟರ್ ಕ್ರಮಿಸಬೇಕಾಗಿರುವುದರಿಂದ ಕಾಮಗಾರಿ ನಿರ್ವಹಿಸುವ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಈ ಹಳ್ಳಕ್ಕೆ ಮಳೆ ನೀರಿಗೆ ಕೊಚ್ಚಿ ಹೋಗದ ರೀತಿಯಲ್ಲಿ ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಬೇಕಾಗಿದೆ ಎಂದು ಆಗ್ರಹಿಸಿದ್ದಾರೆ.
ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಜಾಗೀರ್ ವೆಂಕಟಾಪುರ ಮುಖ್ಯ ರಸ್ತೆ ಇದು. ರಾಯಚೂರಿನಿಂದ ಸುಮಾರು 13 ಕಿಲೋಮೀಟ್ರಿಂದ 15 ಕಿಲೋಮೀಟರ್ವರೆಗೆ ಈ ಮುಖ್ಯ ರಸ್ತೆ ಇರೋದು. ಈ ರಾಯಚೂರಿನಿಂದ ಹೆಗ್ಲಾಸ್ಪುರ ಮಾರ್ಗವಾಗಿ ಈಗ ಹೊಸದಾಗಿ ನಿರ್ಮಾಣ ಆದಂಥ ಮಿನಿ ವಿಧಾನಸೌಧ DC office ಮುಂದುಗಡೆ ಬರ್ತಕ್ಕಂಥ ಮುಖ್ಯ ರಸ್ತೆ ಇದು. ಈ ರೋಡು ಹೆಗ್ಲಾಸ್ಪುರ್, ಫತೇಪುರ್, ಜಾಗೀರ್ ವೆಂಕಟಾಪುರ್, ರಘುನಾಥ್ ಹಳ್ಳಿಯಿಂದ ಹಿಡಿದು ಸುಲ್ತಾನ್ಪುರ್ವರೆಗೆ ಅಪ್ರೋಚ್ ಮೇನ್ ರೋಡಿಗೆ ಅಪ್ರೋಚ್ ಆಗ್ತದೆ ಈ ರೋಡು. ಇಲ್ಲಿ ನಾವು ತಿರುಗಾಡಬೇಕಾದ್ರೆ ಇದೇ ಒಂದು ಮುಖ್ಯ ರಸ್ತೆ. ಹೆಗ್ಲಾಸ್ಪುರ್ ಫತೇಪುರಕ್ಕೆ ಹೊರತುಪಡಿಸಿ ಫತೇಪುರ ದಾಟಿದ ನಂತರ ಒಂದು ಅರ್ಧ ಕಿಲೋಮೀಟರ್ದಲ್ಲಿ ಗೋಕುಲ್ ಸಾಬ್ ನಳ್ಳ ಅಂತ ಹೇಗಿಸಿ ಒಂದು ದೊಡ್ಡ ಬ್ರಿಡ್ಜ್ ಹಳ್ಳ ಇದೆ. ಈ ಹಳ್ಳ ಸುಮಾರು ಒಂದು ಮಳೆ ಬಂದರೆ ಮಳೆಗಾಲದಲ್ಲಿ ಹೊಳೆ ಬಂದಂಗೆ ಬರ್ತೈತಿ ಇದು. ನಿನ್ನೆ ಮಧ್ಯಾಹ್ನ ಸುರಿದ 2 ಗಂಟೆಗೆ ಸುರಿದ ಭಾರಿ ಮಳೆಯಿಂದಾಗಿ ಈ ರೋಡು ಕೊಚ್ಕೊಂಡು ಹೋಗಿದ್ದು. ಈಗಾಗಲೇ ರೋಡ್ ಕಾಮಗಾರಿ ಪ್ರಾರಂಭವಾಗಿದೆ. ಈ ಬ್ರಿಡ್ಜ್ ಕಾಮಗಾರಿ ಪ್ರಾರಂಭವಾಗಿರೋದ್ರಿಂದ ಸುಮಾರು ಒಂದು ತಿಂಗಳಿಂದ ಇದು ಕೆಲಸ ನಡೀತಿದೆ. ಈ ಒಂದು ಕೆಲಸದ ನಿಮಿತ್ತ ಸಂಬಂಧಪಟ್ಟ ಗುತ್ತಿಗೆದಾರರು ಪಕ್ಕದಲ್ಲಿ ಒಂದು ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಿ ಕೊಟ್ಟಿದ್ರು. ನಿನ್ನೆ ಸುರಿದ ಭಾರಿ ಮಳೆಯಿಂದಾಗಿ ಈ ತಾತ್ಕಾಲಿಕ ರಸ್ತೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದು, ಮಳೆ ಬಂದಂತೆ ನೀರು ಬಂದು ಎಲ್ಲ ರೋಡ್ ಕೊಚ್ಚಿ ಹೋಗಿ ಇವತ್ತಿನ ದಿವಸ ಜಾಗೀರ್ ವೆಂಕಟಾಪುರ, ರಘುನಾಥಹಳ್ಳಿ, ಅರಳಪ್ಪನೂರ ಗ್ರಾಮಗಳಿಗೆ ತಿರುಗಾಡ್ತಕ್ಕಂಥ ಜನರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಇಲ್ಲಿಂದ ಹೋಗೋಕೆ ಬೇರೆ ದಾರಿನಿಲ್ಲ. ರಾಯಚೂರು ಮುಟ್ಟಬೇಕಾದ್ರೆ ನಮಗೆ ಇಲ್ಲೇ ಇಲ್ಲ ಅಂಥ ವ್ಯವಸ್ಥೆ ಇದೆ. ನಾವು ರಾಯಚೂರು ಹೋಗ್ಬೇಕಾದ್ರೆ ಜಾಗೀರ್ ವೆಂಕಟಾಪುರ, ರಘುನಾಥಹಳ್ಳಿ ಮತ್ತು ಅರಳಪ್ಪನೂರದವ್ರು ರಾಯಚೂರು ಹೋಗ್ಬೇಕಾದ್ರೆ ಜಾಗೀರ್ ವೆಂಕಟಾಪುರದಿಂದ ಸುಮಾರು 10 ಕಿಲೋಮೀಟರ್ ಸುಲ್ತಾನ್ಪುರ್ವರೆಗೆ ಮುಖ್ಯ ರಸ್ತೆಗೆ ನಡ್ಕೊಂಡು ಹೋಗಿ ಸುಲ್ತಾನ್ಪುರದಿಂದ ರಾಯಚೂರು ದೇವದುರ್ಗ ಮುಖ್ಯ ರಸ್ತೆಯಿಂದ ನಾವು ರಾಯಚೂರು ತಲುಪ್ತಕ್ಕಂಥ ಒಂದು ತೊಂದರೆ ನಮಗೀಗಾಗಿದೆ. ನಾವು ಇಲ್ಲಿಂದ 13 ಕಿಲೋಮೀಟರ್ ಅಥವಾ 15 ಕಿಲೋಮೀಟರ್ ವ್ಯತ್ಯಾಸದ ಅಂತರದಲ್ಲಿರ್ತಕ್ಕಂಥ ಈ ಗ್ರಾಮ ಈಗ ಸುಮಾರು 40 ಕಿಲೋಮೀಟರ್ ಸುತ್ತರ್ಕೊಂಡು ವಯ ಕಲ್ಮಲ, ಮುರಾನ್ಪುರ್, 7 ಮೈಲಿಂದ ನಾವು ರಾಯಚೂರಿಗೆ ಮುಟ್ಟಬೇಕಂತ ಒಂದು ಪರಿಸ್ಥಿತಿ ಬಂದಿದೆ. ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥ ಗುತ್ತಿಗೆದಾರರು ಅಥವಾ AW ಯಾರಿದ್ದಾರೆ ಇದನ್ನು ವ್ಯವಸ್ಥೆ ಮಾಡಿ ಈ ತಾತ್ಕಾಲಿಕ ರಸ್ತೆಯನ್ನು ಇನ್ನೂ ಮಳೆ ಬರೋ ಚಾನ್ಸಸ್ ಇದೆ. ಈಗ ಮಳೆ ಬರ್ತದಂತ ನಾವು ತಿರುಗಾಡ್ಲಾರ್ದು ಇರೋಕ್ಕೂ ಆಗಂಗಿಲ್ಲ. ಅದಕ್ಕಾಗಿ ಪಕ್ಕದ ತಾತ್ಕಾಲಿಕ ರಸ್ತೆಯಲ್ಲಿ ಪೈಪುಗಳನ್ನ ಹಾಕಿ ನೀರು ಸರಾಗವಾಗಿ ಹೋಗೋಂಥ ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ ಆಗುತ್ತಂತ ನನ್ನ ಒಂದು ಭಾವನೆ.